ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮೇಷರಾಶಿಯವರ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಮಾರ್ಚ್ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮಾರ್ಚ್ ತಿಂಗಳ ಮೊದಲ ದಿನದಂದು ಗ್ರಹಗಳ ಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಈ ತಿಂಗಳು ಮಾರ್ಚ್ ಏಳರಂದು ಶುಕ್ರನು ಮಕರ ರಾಶಿಯಿಂದ ಕುಂಭ ರಾಶಿಗೆ ಬರುತ್ತಾನೆ. ಬುಧವು ಮಾರ್ಚ್ ಏಳರಂದು ಮಾತ್ರ ತನ್ನ ನೀಚ ರಾಶಿಯಾದ ಮೀನರಾಶಿಯನ್ನು ಪ್ರವೇಶಿಸುತ್ತಾನೆ. ಮಾರ್ಚ್ ಹದಿನಾಲ್ಕರಂದು ಸೂರ್ಯನು ಸೂರ್ಯ ಮತ್ತು ಶನಿಯ ಸಂಯೋಗವನ್ನು ಮುರಿದು ರಾಹುವಿನ ಗ್ರಹಣ ದೋಷಕ್ಕೆ ಬರುತ್ತಾನೆ. ಮಾರ್ಚ್ ಹದಿನೈದರಂದು ಮಂಗಳ ಮತ್ತು ಶನಿಯ ಸಂಯೋಗವು ಮಾರ್ಚ್ ಇಪ್ಪತ್ತಾರರಂದು ರೂಪುಗೊಳ್ಳುತ್ತದೆ. ಬುಧವು ತನ್ನ ನೀಚ ರಾಶಿಯಿಂದ ಮೇಷಕ್ಕೆ ಚಲಿಸುತ್ತದೆ. ಮಾರ್ಚ್ ಮೂವತ್ತೊಂದರಂದು ಶುಕ್ರವು ಮತ್ತೆ ಬದಲಾಗುತ್ತದೆ ಮತ್ತು ಅದರ ಉತ್ಕೃಷ್ಟ ಚಿಹ್ನೆಯನ್ನು ಪ್ರವೇಶಿಸುತ್ತದೆ. ಮೀನ ರಾಶಿ ಬುಧ ಮತ್ತು ಶುಕ್ರನ ನಡುವೆ ನೀಚ ಬಾಂಗ್ ರಾಜಯೋಗವು ರೂಪುಗೊಳ್ಳುತ್ತದೆ. ಈ ತಿಂಗಳ ಮಾರ್ಚ್ ಹದಿನೈದರಂದು ಬುಧವು ಮತ್ತೆ ಬದಲಾಗುತ್ತಾನೆ ಮತ್ತು ತನ್ನ ಉಚ್ಚ ರಾಶಿಯನ್ನು ಅಂದರೆ ಮೀನವನ್ನು ಪ್ರವೇಶಿಸುತ್ತಾನೆ. ಮಾರ್ಚ್ ಹದಿನೆಂಟರಂದು ಶನಿ ಮಹಾರಾಜನು ಸಹ ಸೆಟ್ನಿಂದ ಉದಯಿಸುತ್ತಾನೆ. ಅಂದರೆ ಮಾರ್ಚ್ ತಿಂಗಳು ಪ್ರತಿಯೊಬ್ಬರ ಸಮಯವನ್ನು ತಲೆಕೆಳಗಾಗಿ ಮಾಡುತ್ತದೆ. ಕೆಟ್ಟದ್ದನ್ನು ಎದುರಿಸಿದವನು ಒಳ್ಳೆಯದನ್ನು ಪಡೆಯುತ್ತಾನೆ. ಒಳ್ಳೆಯದನ್ನು ಎದುರಿಸುತ್ತಿದ್ದವನು ಈ ತಿಂಗಳಲ್ಲಿ ಕೆಟ್ಟದ್ದನ್ನು ಎದುರಿಸಬೇಕಾಗುತ್ತದೆ, ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಯು ತೀವ್ರ ಬದಲಾವಣೆಗಳನ್ನು ಕಾಣಲಿದೆ. ಮಾರ್ಚ್ ಈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಪ್ರಮುಖ ಬದಲಾವಣೆಗಳನ್ನು ನೀವು ನೋಡುತ್ತೀರಿ. ಮಾರ್ಚ್ ತಿಂಗಳಲ್ಲಿ ನೀವು ನೋಡಬಹುದಾದರೆ ಯಾವ ಗ್ರಹವು ಏನು ನೀಡುತ್ತದೆ ಎಂಬುದನ್ನು ನಾವು ಒಂದೊಂದಾಗಿ ಮಾತನಾಡೋಣ. ಸ್ನೇಹಿತರೆ, ಮೊದಲು ಬುಧದ ಬಗ್ಗೆ ಮಾತನಾಡೋಣ. ಈ ತಿಂಗಳು ಬುಧನು ಇಡೀ ತಿಂಗಳು ನೀಚ ರಾಶಿಯಲ್ಲಿ ಅಂದರೆ ಮೀನ ರಾಶಿಯಲ್ಲಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ರಾಹು ಜೊತೆಯಲ್ಲಿರುತ್ತಾನೆ. ಬುಧನು ಅಸ್ತಮಿತನಾಗಿರುವವರೆಗೂ ಮಾರ್ಚ್ ಹದಿನೈದರವರೆಗೆ ಇರುತ್ತದೆ. ಅದು ದುರ್ಬಲವಾಗಿದ್ದರೂ ಇದು ಹೆಚ್ಚಿನ ಹಾನಿಯನ್ನುಂಟು ಮಾಡುವುದಿಲ್ಲ. ಆದರೆ ಮಾರ್ಚ್ ಹದಿನೈದರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಬುಧನು ನಿಮ್ಮ ಕೀಳು ರಾಶಿಯಲ್ಲಿ ಹನ್ನೆರಡನೇ ಮನೆಯಲ್ಲಿದ್ದು ಕೆಟ್ಟ ಮಾತುಗಳನ್ನು ನೀಡುತ್ತಾನೆ. ನಿಮ್ಮ ನಾಲಿಗೆ ಜಾರಬಹುದು. ನಿಮ್ಮ ನಾಲಿಗೆ ನಿಮ್ಮ ಶತ್ರುವಾಗಬಹುದು. ಈ ತಿಂಗಳು ಎಚ್ಚರಿಕೆಯಿಂದ ಮಾತನಾಡಿ. ಕೆಟ್ಟ ಮಾತು ನಿಮ್ಮ ಸಂಬಂಧಗಳಲ್ಲಿಯೂ ಕಹಿ ತರುತ್ತದೆ, ಕೆಲಸದ ಸ್ಥಳದಲ್ಲಿರುವಂತೆ. ಆದರೆ ನಿಮ್ಮ ಜಾರು ನಾಲಿಗೆಯು ನಿಮ್ಮನ್ನು ಕಾನೂನು ವಿಷಯದಲ್ಲಿ ಯಾವುದೋ ರೀತಿಯಲ್ಲಿ ತೊಂದರೆಗೆ ಸಿಲುಕಿಸಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ಮಾತನಾಡಿ ಮತ್ತು ಈ ವರ್ಷ ರಾಹು ಅವಧಿಯಲ್ಲಿ ಯಾವುದೇ ಚರ್ಚೆಯಲ್ಲಿ ಕುಳಿತುಕೊಳ್ಳಬೇಡಿ. ಹಾಗೆ ಬುಧನಿಗೆ ಪರಿಹಾರಗಳನ್ನು ಮಾಡಿ, ಇದರಿಂದ ದಂತ ನರರೋಗಗಳಿಂದ ಉಂಟಾಗುವ ತೊಂದರೆಗಳನ್ನು ತಪ್ಪಿಸಬಹುದು. ಬ್ಯಾಂಕಿಂಗ್ ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿರುವವರು ಸನದು ನೀಡುವ ಮೂಲಕ ಈ ತಿಂಗಳು ತಪ್ಪಿಸಬಹುದು. ಅಕೌಂಟೆಂಟ್ಗಳು, ವಕೀಲರು ಮತ್ತು ಸಲಹೆಗಾರರು ಮತ್ತು ಗಾಯಕರು ಈ ತಿಂಗಳು ಸ್ವಲ್ಪ ಭಾರವಾಗಿರುತ್ತದೆ. ಈ ತೊಂದರೆ ತಪ್ಪಿಸಲು ಕ್ರಮಗಳನ್ನು ತೆಗೆದುಕೊಳ್ಳಿ. ಮತ್ತು ವಾಣಿಜ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ ವಿದ್ಯಾರ್ಥಿಗಳು ಈ ತಿಂಗಳು ಬುಧಗ್ರಹಕ್ಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಇದಾದ ನಂತರ ಮಾರ್ಚ್ ಇಪ್ಪತ್ತಾರರಂದು ಬುಧದ ರಾಶಿಯಲ್ಲಿ ಬದಲಾವಣೆಯು ನಿಮ್ಮ ಪರವಾಗಿರುತ್ತದೆ, ಏಕೆಂದರೆ ಬುಧನು ಮೀನ ರಾಶಿಯಿಂದ ಹೊರಬಂದು ನಿಮ್ಮೊಳಗೆ ಬರುತ್ತಾನೆ. ರಾಶಿಚಕ್ರ ಚಿಹ್ನೆ ಮೇಷರಾಶಿ.
ಮೇಷರಾಶಿಯ ಬುಧವು ನಿಮಗೆ ಹೆಚ್ಚಿನ ಪರಿಹಾರವನ್ನು ನೀಡುತ್ತದೆ ಮತ್ತು ಮೊದಲನೆಯದಾಗಿ ಇದು ನಿಮಗೆ ಕೆಲಸ ಮಾಡಲು ವೇಗವನ್ನು ನೀಡುತ್ತದೆ. ಈ ಸಮಯದಲ್ಲಿ ಬುಧಕ್ಕೆ ಸಂಬಂಧಿಸಿದ ಎಲ್ಲಾ ಕೆಲಸಗಳು ಸಂಭವಿಸುತ್ತವೆ. ನಿಮಗೆ ವ್ಯಾಪಾರ ಕೆಲಸಕ್ಕೆ ಸಂಬಂಧಿಸಿದ ಲಾಭಗಳಿವೆ. ನೀವು ಬ್ಯಾಂಕಿಂಗ್ ಕ್ಷೇತ್ರ, ಪ್ರವಾಸ ಮತ್ತು ಪ್ರಯಾಣ, ರೈಲ್ವೆ ಇಲಾಖೆ ಅಥವಾ ವಿಶೇಷವಾಗಿ ವಕೀಲರು, ನ್ಯಾಯಾಧೀಶರು, ಸಲಹೆಗಾರರು ಮತ್ತು ಗಾಯಕರನ್ನು ಪಡೆಯುತ್ತೀರಿ. ನಿಮಗೆ ಸಮಯ ಸೂಕ್ತವಾಗಿರುತ್ತದೆ. ಉಳಿತಾಯವು ಹೆಚ್ಚಾಗುತ್ತದೆ. ನೀವು ನ್ಯಾಯಾಲಯದ ಪ್ರಕರಣಗಳಲ್ಲಿ ಜಯಗಳಿಸುವಿರಿ. ನೀವು ಸಾಧ್ಯವಾಗುತ್ತದೆ. ಋಣಭಾರದಿಂದ ಮುಕ್ತಿ ಪಡೆಯಿರಿ ಮತ್ತು ಪ್ರಮುಖ ರೋಗಗಳಿಂದ ಹೆಚ್ಚಿನ ಪರಿಹಾರವನ್ನು ಪಡೆಯುತ್ತೀರಿ. ಮುಂದಿನ ರಾಶಿಚಕ್ರ ಬದಲಾವಣೆಯು ಶುಕ್ರನದು. ಮಾರ್ಚ್ ಏಳರಂದು ಶುಕ್ರನು ಮೊದಲ ರಾಶಿ ಬದಲಾವಣೆಯನ್ನು ಮಾಡುತ್ತಾನೆ. ನಂತರ ಮಾರ್ಚ್ ಮೂವತ್ತೊಂದರಂದು ಶುಕ್ರನು ಎರಡನೇ ರಾಶಿಯನ್ನು ಮಾಡುತ್ತಾನೆ. ಈ ತಿಂಗಳು ಶುಕ್ರನು ಮಕರ ರಾಶಿಯಿಂದ ಕುಂಭಕ್ಕೆ ಲಾಭದಾಯಕ ಸ್ಥಳದಲ್ಲಿ ಚಲಿಸುತ್ತಾನೆ. ಶುಕ್ರನ ಬದಲಾವಣೆ ನಿಮ್ಮದಾಗುತ್ತದೆ. ಸ್ನೇಹಿತರೆ, ಮಾರ್ಚ್ ಏಳರಂದು ಶುಕ್ರನು ಕುಂಭ ರಾಶಿಯನ್ನು ಪ್ರವೇಶಿಸಿದ ತಕ್ಷಣ ಅದು ನಿಮಗೆ ವಿಶೇಷವಾಗಿರುತ್ತದೆ, ಏಕೆಂದರೆ ಅದು ಮೊದಲು ಸ್ನೇಹಿತ ಶನಿಯೊಂದಿಗೆ ಕುಳಿತು ನಿಮಗೆ ಶಕ್ತಿಯನ್ನು ನೀಡುತ್ತದೆ, ನಿಮಗೆ ಕೆಲಸ ಮಾಡುವ ಸಾಮರ್ಥ್ಯವನ್ನು ನೀಡುತ್ತದೆ, ನಿಮ್ಮ ಜೀವನ ಸಂಗಾತಿಗೆ ಪ್ರಗತಿಯನ್ನು ನೀಡುತ್ತದೆ, ಲಾಭವನ್ನು ತರುತ್ತದೆ. ಪಾಲುದಾರಿಕೆಯಲ್ಲಿ ನಿಮಗೆ ಹಣ ಗಳಿಸುವ ಹೊಸ ಮಾರ್ಗವನ್ನು ನೀಡಿ, ಉಳಿತಾಯವನ್ನು ಹೆಚ್ಚಿಸಿ. ಆದರೆ ಈ ಬಾರಿ ಮಾರ್ಚ್ ಹದಿನಾಲ್ಕರವರೆಗೆ ಶುಕ್ರನು ಸ್ವಲ್ಪ ದುರ್ಬಲ ಸ್ಥಾನದಲ್ಲಿರುತ್ತಾನೆ, ಏಕೆಂದರೆ ಸೂರ್ಯನು ಸಹ ಇರುತ್ತಾನೆ. ಆದರೆ ಇದರ ನಂತರ ಲಾಭ ಸ್ಥಾನದಲ್ಲಿರುವ ಶುಕ್ರನು ನಿಮ್ಮ ಸಂಪತ್ತಿನ ಬೆಳವಣಿಗೆಗೆ ಪ್ರಮುಖ ಅಂಶವಾಗಿದೆ. ಮಾಡೆಲಿಂಗ್, ಟಿವಿ, ಚಲನಚಿತ್ರೋದ್ಯಮ, ಆಹಾರ ಮತ್ತು ಪಾನೀಯ ವ್ಯಾಪಾರ, ಆಭರಣ, ಸೌಂದರ್ಯವರ್ಧಕ, ಬಟ್ಟೆ ವ್ಯಾಪಾರ, ವಜ್ರದ ವ್ಯಾಪಾರಿಗಳಿಂದ ನೀವು ಪ್ರಯೋಜನಗಳನ್ನು ಪಡೆಯುತ್ತೀರಿ. ಮಾರ್ಚ್ ಮೂವತ್ತೊಂದರವರೆಗೆ ನೀವು ಅದ್ಭುತ ಎಂದು ಸಾಬೀತುಪಡಿಸುತ್ತೀರಿ. ಶುಕ್ರನು ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನು ದ್ವಿಗುಣಗೊಳಿಸುತ್ತಾನೆ ಮತ್ತು ಸ್ನೇಹಿತರನ್ನು ಸಹ ಮಾಡುತ್ತಾನೆ. ಈ ಸಮಯದಲ್ಲಿ ಮದುವೆಯ ಉತ್ತಮ ಅವಕಾಶಗಳಿವೆ, ಪಾಲುದಾರಿಕೆಯ ಉತ್ತಮ ಅವಕಾಶಗಳಿವೆ, ಪ್ರೀತಿ ಕಮ್ ಸಾಧ್ಯತೆ ಇರುತ್ತದೆ. ವ್ಯವಸ್ಥೆ ಮತ್ತು ಶುಕ್ರನು ನಿಮಗೆ ಸುಂದರವಾದ ದೇಹವನ್ನು ನೀಡುತ್ತಾನೆ. ಶುಕ್ರನು ಈ ತಿಂಗಳು ಎಲ್ಲ ರೀತಿಯಲ್ಲೂ ಬಲಶಾಲಿಯಾಗಿದ್ದಾನೆ. ಹಾಗಿದ್ದಲ್ಲಿ ಅದು ಕುಟುಂಬದ ಬೆಳವಣಿಗೆಯಲ್ಲಿಯೂ ಆಗುತ್ತದೆ. ಕುಟುಂಬದಲ್ಲಿ ಮಗುವಿನ ಜನನ ಅಥವಾ ಸಂಬಂಧದ ಸ್ಥಾಪನೆಯು ನೀಡುತ್ತದೆ. ನೀವು ಹೊಸ ಸಂಬಂಧವನ್ನು ಹೊಂದಿದ್ದೀರಿ ಮತ್ತು ಅದರ ನಂತರ ಮಾರ್ಚ್ ಮೂವತ್ತೊಂದರಂದು ಶುಕ್ರನು ತನ್ನ ಉಚ್ಚ ರಾಶಿಯಾದ ಮೀನ ರಾಶಿಯನ್ನು ಪ್ರವೇಶಿಸಿದಾಗ ನೀವು ನಿಮ್ಮ ಸಂತೋಷವನ್ನು ಇಮ್ಮಡಿಗೊಳಿಸುತ್ತೀರಿ. ಐಷಾರಾಮಿಗಳನ್ನು ಖರೀದಿಸಲು ಭೂ, ವಾಹನವು ಎಲ್ಲ ರೀತಿಯಲ್ಲಿ ಸಿದ್ಧವಾಗಿದೆ. ನಿಮಗೆ ಸಂತೋಷ, ಬೆಲೆಬಾಳುವ ವಸ್ತುಗಳು ಮನೆಗೆ ಬರುತ್ತವೆ ಮತ್ತು ಅದೇ ಸಮಯದಲ್ಲಿ ಪ್ರವಾಸ ಮತ್ತು ಪ್ರಯಾಣದಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗುತ್ತದೆ. ವಿದೇಶ ಪ್ರಯಾಣದ ಸಾಧ್ಯತೆಗಳಿವೆ. ವೀಸಾ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಖಾಯಂ ನಿವಾಸದ ಬಯಕೆ ಈಡೇರುತ್ತದೆ. ನಿಮ್ಮ ಜೀವನ ಪಾಲುದಾರರು ವಿದೇಶದಲ್ಲಿ ಎಲ್ಲೋ ಕುಳಿತಿದ್ದಾರೆ, ನಿಮಗೆ ಶುಕ್ರನ ಆಶೀರ್ವಾದ ಸಿಗುತ್ತದೆ. ಈ ಬಾರಿ ವಿದೇಶದಿಂದ ಹಣ ಬರುವ ಸಾಧ್ಯತೆ ಇರುತ್ತದೆ. ಆನ್ಲೈನ್ ವ್ಯವಹಾರವು ನಿಮಗೆ ಲಾಭವನ್ನು ನೀಡುತ್ತದೆ. ಇಡೀ ತಿಂಗಳು ಶುಕ್ರನ ಆಶೀರ್ವಾದ. ಈ ಬಾರಿ ಯಾವುದೇ ಇರುವುದಿಲ್ಲ. ಮಾರ್ಚ್ ತಿಂಗಳಲ್ಲಿ ಶುಕ್ರನಿಂದಾಗಿ ಸಮಸ್ಯೆ, ಆದರೆ ಮಾರ್ಚ್ ಮೂವತ್ತೊಂದರಂದು ಶುಕ್ರ ಮತ್ತು ರಾಹು ವಿಶೇಷ ರೀತಿಯಲ್ಲಿ ಒಟ್ಟಿಗೆ ಬರುತ್ತಾರೆ. ವಿಶೇಷವಾಗಿ ನೀವು ಅಕ್ರಮ ಸಂಬಂಧಗಳನ್ನು ತಪ್ಪಿಸುವುದು ಮುಖ್ಯವಾಗಿದೆ. ಈ ತಿಂಗಳು ನೀವು ಕಾಳಜಿ ವಹಿಸಬೇಕು ಮತ್ತು ಸ್ನೇಹಿತರೆ, ಈ ತಿಂಗಳು ನೀವು ಮಾದಕ ವಸ್ತುಗಳಿಂದ ದೂರವಿರಬೇಕು, ಏಕೆಂದರೆ ಹೆಚ್ಚಿನ ಗ್ರಹಗಳು ನಿಮ್ಮ ಹನ್ನೊಂದನೇ ಮನೆಯ ಮೂಲಕ ಸಾಗುವುದರಿಂದ ಈ ಎಲ್ಲಾ ವಿಷಯಗಳಲ್ಲಿ ನಿಮ್ಮ ಗಮನವನ್ನು ಬೇರೆಡೆಗೆ ತಿರುಗಿಸಬಹುದು. ಮುಂದಿನ ಬದಲಾವಣೆಯು ಮಾರ್ಚ್ ಹದಿನಾಲ್ಕರಂದು ಸೂರ್ಯ. ಸ್ನೇಹಿತರೆ, ಈ ಬಾರಿ ಸೂರ್ಯನು ಶನಿಯ ಸಂಪರ್ಕದಲ್ಲಿದ್ದಾನೆ. ಅದು ಸಂಯೋಗದಿಂದ ಹೊರಬಂದರೆ ಅದು ರಾಹುವಿನ ಜೊತೆಯಲ್ಲಿ ಬರುತ್ತದೆ. ನಾವು ಮಾರ್ಚ್ ಹದಿನಾಲ್ಕರವರೆಗೆ ಮಾತನಾಡಿದರೆ ನಂತರ ಸೂರ್ಯ ಮತ್ತು ಶನಿಯ ಸಂಯೋಗವು ತರುತ್ತದೆ ತಂದೆ ಮಗನ ನಡುವೆ ಭಿನ್ನಾಭಿಪ್ರಾಯ. ಆದರೆ ಇದು ತಂದೆಯ ವ್ಯವಹಾರದಲ್ಲಿ ಲಾಭ ತರುತ್ತದೆ. ಸರ್ಕಾರಿ ಕೆಲಸಗಳು ನಡೆಯುತ್ತವೆ, ಆದರೆ ಸರ್ಕಾರಿ ವಿವಾದಗಳು ಬರುತ್ತವೆ. ಅಂದರೆ ಇದು ವಿಶೇಷ ಸಮಯ. ಸಾಮಾನ್ಯವಾಗಿ ಈ ಸಮಯದಲ್ಲಿ ವಿದ್ಯಾರ್ಥಿಗಳ ಶ್ರಮವು ಹೆಚ್ಚು ಕಂಡುಬರುತ್ತದೆ. ಕಠಿಣ ಪರಿಶ್ರಮದ ಲಾಭವನ್ನು ನೀವು ಪಡೆಯುತ್ತೀರಿ. ಅಲ್ಲದೆ ಈ ತಿಂಗಳು ನೀವು ಮಾರ್ಚ್ ಹದಿನೈದರವರೆಗೆ ಸಂಬಂಧಗಳಲ್ಲಿ ಜಾಗರೂಕರಾಗಿರಬೇಕು. ನಂತರ ವಿಷಯಗಳು ನಿಮ್ಮ ಪರವಾಗಿರುತ್ತವೆ. ಆದರೆ ಸ್ನೇಹಿತರೆ, ಮಾರ್ಚ್ ಹದಿನಾಲ್ಕರಂದು ಸೂರ್ಯನು ರಾಹುವಿನೊಡನೆ ಬಂದ ತಕ್ಷಣ ಸರ್ಕಾರದಲ್ಲಿ ವಿವಾದಗಳು ಹೆಚ್ಚಾಗಬಹುದು ಅಥವಾ ಸರ್ಕಾರಿ ಅಧಿಕಾರಿಯಿಂದ ಕೆಟ್ಟ ಸುದ್ದಿ ಕೇಳಬಹುದು. ಸಮಸ್ಯೆಗಳು ನಿಮಗೆ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಇದು ಚರ್ಮ ರೋಗಗಳನ್ನು ಹೆಚ್ಚಿಸುತ್ತದೆ, ಏಕೆಂದರೆ ಸ್ನೇಹಿತರು ಒಂದೆಡೆ ಶುಕ್ರ ಮತ್ತು ರಾಹು ಒಂದು ಕಡೆ ಸೇರಿದರೆ ನಂತರ ಚರ್ಮ ರೋಗವು ಈ ತಿಂಗಳು ನಿಮಗೆ ತೊಂದರೆಯಾಗಬಹುದು. ಅದರ ಪರಿಹಾರಗಳನ್ನು ನಾನು ವಿಡಿಯೋದ ಕೊನೆಯಲ್ಲಿ ನಿಮಗೆ ಹೇಳುತ್ತೇನೆ. ಹಾಗೆಯೇ ನೀವು ಈಗಾಗಲೇ ಹೃದ್ರೋಗಿಯಾಗಿದ್ದರೆ ಈ ತಿಂಗಳು ಮಾರ್ಚ್ ಹದಿನಾಲ್ಕರಿಂದ ನೀವು ಹೆಚ್ಚು ಗಮನ ಹರಿಸಬೇಕಾಗುತ್ತದೆ. ನಿಮ್ಮ ನಿಯಂತ್ರಣವನ್ನು ನೀವು ಹೊಂದಿರಬೇಕು. ಕೋಪದ ಜೊತೆಗೆ ನಿಮ್ಮ ತಂದೆಯ ಆರೋಗ್ಯ ನೀವು ಈ ತಿಂಗಳು ಕಾಳಜಿ ವಹಿಸಬೇಕಾಗುತ್ತದೆ. ಸೂರ್ಯ ಮತ್ತು ರಾಹುಗಳ ಸಂಯೋಗವು ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳನ್ನು ಹೆಚ್ಚಿಸುತ್ತಿದೆ. ವಿಶೇಷವಾಗಿ ಮಾರ್ಚ್ ಹದಿನೈದರಿಂದ ವಿದ್ಯಾರ್ಥಿಗಳು ತುಂಬಾ ಕಷ್ಟಪಡಬೇಕಾಗುತ್ತದೆ. ಅಜಾಗರೂಕರಾಗಿರುತ್ತಾರೆ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಆಗ ಮಾತ್ರ ನೀವು ಉತ್ತಮ ಫಲಿತಾಂಶಗಳನ್ನು ಮತ್ತು ಸಂಬಂಧಗಳನ್ನು ನಿರೀಕ್ಷಿಸಬಹುದು. ಇದು ಮಾರ್ಚ್ ಹದಿನೈದರಿಂದ ಚರ್ಚೆ ನಡೆಯುವ ಸಮಯ. ಮಕ್ಕಳ ಆರೋಗ್ಯದ ಬಗ್ಗೆಯೂ ಹೆಚ್ಚಿನ ಭಯವಿದೆ. ಮಾರ್ಚ್ ಹದಿನೈದರಿಂದ ಜಾಗ್ರತೆ ವಹಿಸಿ. ಸೂರ್ಯನ ಸ್ಥಾನವು ಮಕ್ಕಳ ಆರೋಗ್ಯಕ್ಕೆ ಸಂಬಂಧಿಸಿದ ಆತಂಕವನ್ನು ಉಂಟುಮಾಡುತ್ತದೆ. ಸ್ಟಾಕ್ ಮಾರುಕಟ್ಟೆಯ ಸರಕು ವಲಯವು ಈ ತಿಂಗಳು ಮಾರ್ಚ್ ಹದಿನೈದರಿಂದ ನಿಮಗೆ ನಷ್ಟ ಮತ್ತು ಲಾಭವನ್ನು ನೀಡುತ್ತದೆ, ಆದರೆ ಲಾಭವಿದೆ. ಮಾರ್ಚ್ ಹದಿನೈದರವರೆಗೆ ಇದು ಯಶಸ್ವಿಯಾಗುತ್ತದೆ, ಆದರೆ ಮಾರ್ಚ್ ಹದಿನೈದರಿಂದ ವಿಷಯಗಳು ಹದಗೆಡುತ್ತವೆ. ನೀವು ಜಾಗರೂಕರಾಗಿರಬೇಕಾದ ರೀತಿಯಲ್ಲಿ ನೀವು ಸಿಲುಕಿಕೊಳ್ಳಬಹುದು ಅಥವಾ ಮಾರ್ಚ್ ಹದಿನೈದರ ನಂತರ ಈ ತಿಂಗಳು ನಿಮ್ಮ ವ್ಯಾಪಾರವನ್ನು ನಿಲ್ಲಿಸಬಹುದು. ಸ್ನೇಹಿತರೆ, ಮುಂದಿನದು ಮಾತನಾಡೋಣ. ಮಾರ್ಚ್ ಹದಿನೈದರವರೆಗೆ ಮಂಗಳವು ನಿಮ್ಮ ಪರವಾಗಿರುತ್ತದೆ. ಮಂಗಳ ಗ್ರಹವು ಉತ್ತುಂಗದಲ್ಲಿದೆ ಮತ್ತು ಮೊದಲು ಶಕ್ತಿಯನ್ನು ನೀಡುತ್ತದೆ. ರಿಯಲ್ ಎಸ್ಟೇಟ್ನಿಂದ ಲಾಭವನ್ನು ನೀಡುತ್ತದೆ. ವಿಶೇಷವಾಗಿ ಜಮೀನು ವ್ಯವಹಾರಗಳು ಕ್ಷಣಾರ್ಧದಲ್ಲಿ ನಡೆಯುತ್ತವೆ. ಫಾರ್ಮಾ ಕ್ಷೇತ್ರಕ್ಕೆ ಸಂಬಂಧಿಸಿದವರು, ಆಹಾರ ಉದ್ಯಮದೊಂದಿಗೆ ಸಂಬಂಧ ಹೊಂದಿರುವವರು, ಇಟ್ಟಿಗೆ ವ್ಯಾಪಾರಕ್ಕೆ ಸಂಬಂಧಿಸಿದವರು ಅಥವಾ ಸಿಹಿ ವ್ಯಾಪಾರಕ್ಕೆ ಸಂಬಂಧಿಸಿದವರಿಗೆ ಲಾಭವಿದೆ. ನೀವು IT ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಇದು ತುಂಬಾ ಒಳ್ಳೆಯದು. ಹದಿನೈದು ಮಾರ್ಚ್ವರೆಗೆ ಮಂಗಳವು ಉಚ್ಚಾಯ ಸ್ಥಿತಿಯಲ್ಲಿದ್ದರೆ ಅದು ನಿಮಗೆ ರಕ್ಷಣಾ ಮತ್ತು ಕ್ರೀಡೆಯಲ್ಲಿ ಉತ್ತಮ ಸರ್ಕಾರಿ ಉದ್ಯೋಗವನ್ನು ಪಡೆಯುವ ಅವಕಾಶವನ್ನು ನೀಡುತ್ತದೆ. ಅಳಿಯಂದಿರು ಸಹ ನಿಮಗೆ ಉತ್ತಮ ಅವಕಾಶವನ್ನು ನೀಡುತ್ತಾರೆ, ಅಂದರೆ ನಿಮ್ಮ ಸಂಬಂಧಗಳಲ್ಲಿ ಮಧುರತೆಯನ್ನು ತರುತ್ತದೆ. ಆದರೆ ಮಾರ್ಚ್ ಹದಿನೈದರಿಂದ ಮಂಗಳ ಮತ್ತು ಶನಿಗಳ ಸಂಯೋಗವಿದೆ. ಈ ಸಮಯದಲ್ಲಿ ಸಕ್ರಿಯವಾಗಿ ಕಂಡುಬಂದಿದೆ. ಗಡಿಯಲ್ಲಿ ಒಂದಿಷ್ಟು ಸಮಸ್ಯೆ. ಈ ಸಮಯದಲ್ಲಿ ವಿವಾದ, ಜಗಳ, ಮಂಗಳ ಶನಿ ಕೂಡಿ ಬಂದಾಗಲೆಲ್ಲ ಬೆಂಕಿ ಜಲದ ಭೀತಿ ಹೆಚ್ಚಿಸಿ. ಇದೇ ಮಾರ್ಚ್ ಹದಿನೈದರಿಂದ ಮಂಗಳ ಗ್ರಹದ ಸಂಯೋಗ ಕಾಣಬಹುದಾಗಿದೆ.
ಮತ್ತು ಶನಿ ಅಗ್ನಿ ಮತ್ತು ನೀರು. ಮಂಗಳ ಶನಿ ಸಂಯೋಗವು ಈ ತಿಂಗಳು ಸ್ಫೋಟದಂತಹ ಸಮಸ್ಯೆಗಳನ್ನು ತರುತ್ತದೆ. ಈ ತಿಂಗಳು ವಿಶೇಷವಾಗಿ ಮಾರ್ಚ್ ಹದಿನೈದರಿಂದ ಇದು ಸಹೋದರರಲ್ಲಿ ಭಿನ್ನಾಭಿಪ್ರಾಯವನ್ನು ಉಂಟುಮಾಡಬಹುದು. ಆದ್ದರಿಂದ ನೀವು ಖಂಡಿತವಾಗಿಯೂ ಕ್ರಮಗಳನ್ನು ತೆಗೆದುಕೊಳ್ಳುತ್ತೀರಿ. ಈ ತಿಂಗಳು ಪೂರ್ತಿ ನಿಮ್ಮ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಳ್ಳಬೇಕು, ಏಕೆಂದರೆ ಸೂರ್ಯ, ರಾಹು ಒಂದು ಕಡೆ ಮತ್ತು ಮಂಗಳ ಒಂದು ಕಡೆ ಒಂದು ಕಡೆ ಶನಿಯ ಸಂಯೋಗದಿಂದಾಗಿ ನಿಮ್ಮ ಸ್ವಭಾವದಲ್ಲಿನ ಕೋಪವನ್ನು ನೀವು ಗಮನಿಸಬೇಕಾಗುತ್ತದೆ. ಸ್ನೇಹಿತರೆ, ಮಾರ್ಚ್ ಮೂವತ್ತೊಂದರಂದು ಶುಕ್ರಗ್ರಹದ ಬದಲಾವಣೆಯನ್ನು ನಾನು ನಿಮಗೆ ಈ ತಿಂಗಳ ಕೊನೆಯ ಬದಲಾವಣೆಯಾಗಲಿದೆ ಮತ್ತು ಒಳ್ಳೆಯದು ಎಂದು ನಾನು ಈಗಾಗಲೇ ಹೇಳಿದ್ದೇನೆ. ಮಾರ್ಚ್ ಹದಿನೈದರಿಂದ ಬುಧದ ಉದಯ ಮತ್ತು ಉದಯದ ಬಗ್ಗೆ ಮಾತನಾಡೋಣ. ಮಾರ್ಚ್ ಹದಿನೈದರಿಂದ ಬುಧ ಉದಯಿಸುವಾಗ ಇದು ನಿಮಗೆ ಕೆಟ್ಟ ಮಾತುಗಳನ್ನು ನೀಡುತ್ತದೆ ಎಂದು ನಾನು ನಿಮಗೆ ಹೇಳಿದ್ದೇನೆ. ನೀವು ಎಚ್ಚರಿಕೆಯಿಂದ ಇರಬೇಕು ಮತ್ತು ನೀವು ಈ ಸಮಯದಲ್ಲಿ ರೋಗಗಳು ಹೆಚ್ಚಾಗುವ ಬಗ್ಗೆ ಗಮನಹರಿಸಬೇಕು. ಸಮಯ ಆದರೆ ಮಾರ್ಚ್ ಹದಿನೆಂಟರಿಂದ ಶನಿಯ ಉದಯವು ನಿಮ್ಮ ಮುಚ್ಚಿದ ಕೆಲಸವನ್ನು ಪುನರಾರಂಭಿಸಲು ನಿಮಗೆ ಸಹಾಯ ಮಾಡುತ್ತದೆ. ಶನಿಯು ಉದಯಿಸುತ್ತಾನೆ, ನಿಮ್ಮ ಮುಚ್ಚಿದ ವ್ಯಾಪಾರ ಕೆಲಸ ಮಾರ್ಚ್ ಹದಿನೆಂಟರಿಂದ ಪ್ರಾರಂಭವಾಗುತ್ತದೆ. ಕೆಲಸದಿಂದ ವಂಚಿತರಾದವರಿಗೆ ಒಳ್ಳೆಯ ಕೆಲಸ ಸಿಗುತ್ತದೆ. ನಿಮ್ಮ ಕರ್ಮಗಳು ಹೆಚ್ಚಾಗುತ್ತವೆ, ಗಡಿಬಿಡಿ ಹೆಚ್ಚುತ್ತದೆ, ನಿಮ್ಮ ಲಾಭವು ಸಮಾನವಾಗಿ ಹೆಚ್ಚಾಗುತ್ತದೆ. ಶನಿಯು ಸಕ್ರಿಯವಾಗಿರುವುದು ಮಾರ್ಚ್ ಹದಿನೆಂಟರಿಂದ ನಿಮಗೆ ಶುಭ ಸುದ್ದಿ ತರುತ್ತದೆ. ಶನಿಯು ನಿಮ್ಮ ಅನೇಕ ಸಮಸ್ಯೆಗಳನ್ನು ನಿವಾರಿಸುತ್ತಾನೆ. ವ್ಯಾಪಾರ ಕ್ಷೇತ್ರ ಮತ್ತು ವಿಶೇಷವಾಗಿ ಸಿಮೆಂಟ್, ಮರಳು, ಜಲ್ಲಿ ಮತ್ತು ಕಬ್ಬಿಣ, ತೈಲ ಅಥವಾ ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದವರು, ನಿರ್ಮಾಣಕ್ಕೆ ಸಂಬಂಧಿಸಿದವರು ಶನಿಯ ಆಶೀರ್ವಾದದಿಂದ ಬಹಳಷ್ಟು ಪ್ರಯೋಜನಗಳನ್ನು ಪಡೆಯುತ್ತಾರೆ. ಶನಿಯು ಸಕ್ರಿಯವಾಗಿರುವುದರಿಂದ ನಿಮ್ಮ ಪರಿಸ್ಥಿತಿಯನ್ನು ಸುಧಾರಿಸುತ್ತದೆ. ಇದು ನಿಮ್ಮ ಲಾಭವನ್ನು ಸುಧಾರಿಸುತ್ತದೆ ಮತ್ತು ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುವಿರಿ. ನೀವು ಕಷ್ಟಪಟ್ಟು ದುಡಿಯುವಿರಿ, ಸೋಮಾರಿತನವನ್ನು ತ್ಯಜಿಸಿ ವೇಗದಲ್ಲಿ ಚಲಿಸುವಿರಿ. ನಿಮ್ಮ ಕೆಲಸವನ್ನು ನೀವು ನಂಬುವಿರಿ. ನೀವು ಸಕ್ರಿಯವಾಗಿರುವುದು ಬಹಳ ಮುಖ್ಯ. ಆದ್ದರಿಂದ ಶನಿಯ ಉದಯವು ನಿಮಗೆ ಒಳ್ಳೆಯ ಸುದ್ದಿಯನ್ನು ತರುತ್ತದೆ. ಗುರುಗ್ರಹದ ಬಗ್ಗೆ ಮಾತನಾಡುತ್ತಾ, ಇಡೀ ತಿಂಗಳು ನಿಮ್ಮ ರಾಶಿಯಲ್ಲಿದೆ. ಗುರುವು ನಿಮ್ಮ ರಾಶಿಯಲ್ಲಿದೆ. ಅದು ನಿಮ್ಮನ್ನು ಕೆಲವು ರೂಪದಲ್ಲಿ ಅಥವಾ ಇತರ ಧಾರ್ಮಿಕ ಚಟುವಟಿಕೆಗಳೊಂದಿಗೆ ಪ್ರಯಾಣದಲ್ಲಿ ಹಿರಿಯರನ್ನು ಬೆಂಬಲಿಸಿ. ನೀವು ಕಾಗದ, ಹಿತ್ತಾಳೆ ಮತ್ತು ಚಿನ್ನದ ವ್ಯಾಪಾರದಿಂದ ಲಾಭವನ್ನು ಪಡೆಯುತ್ತೀರಿ. ಅಲ್ಲದೆ ಈ ತಿಂಗಳು ಧಾರ್ಮಿಕ ಪ್ರಯಾಣವನ್ನು ಮಾಡಲು ಬಯಸುವವರು ನಾವು ಮಾತನಾಡಿದರೆ ನಿಮಗೆ ಪೂರ್ಣ ಸಮಯ ಮತ್ತು ಸ್ನೇಹಿತರನ್ನು ಸಹ ಪಡೆಯುತ್ತಾರೆ. ಈ ತಿಂಗಳು ಹೇಗೆ ಇರುತ್ತದೆ ಎಂಬುದರ ಕುರಿತು ವಿಶೇಷ ಕಿರುಚಿತ್ರ. ನಂತರ ವೆಚ್ಚಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗೋಚರಿಸುತ್ತವೆ. ವೆಚ್ಚಗಳನ್ನು ನಿಯಂತ್ರಿಸುವುದು. ಅದೇ ಸಮಯದಲ್ಲಿ ಕೋಪವು ತುಂಬಾ ಹೆಚ್ಚುತ್ತಿದೆ ಎಂದು ತೋರುತ್ತದೆ. ವಿದ್ಯಾರ್ಥಿಗಳು ಅದರ ಬಗ್ಗೆ ಗಮನಹರಿಸಬೇಕು. ಈ ತಿಂಗಳಲ್ಲಿ ಯಾವುದೇ ಅಜಾಗರೂಕತೆ ಇರುವುದಿಲ್ಲ. ಇದು ಮಾರ್ಚ್ ತಿಂಗಳು. ಬೋರ್ಡ್ ಪರೀಕ್ಷೆಗಳು ಸಹ ಇರುತ್ತವೆ. ನೀವು ಪಾವತಿಸಬೇಕು. ಈ ತಿಂಗಳು ಹೆಚ್ಚಿನ ಗಮನ. ವಿದ್ಯಾರ್ಥಿಗಳು ಈ ತಿಂಗಳು ತಮ್ಮ ಆರೋಗ್ಯ ಮತ್ತು ಅವರ ಶ್ರಮದ ಬಗ್ಗೆ ಗಮನಹರಿಸಬೇಕು. ಮೇಷರಾಶಿಯ ವಿದ್ಯಾರ್ಥಿಗಳು ಅದೃಷ್ಟದ ಮೇಲೆ ಅವಲಂಬಿತರಾಗುವುದಿಲ್ಲ. ಒಟ್ಟಾರೆ ಈ ತಿಂಗಳು ಲಾಭ ಮತ್ತು ನಷ್ಟ ಎರಡನ್ನೂ ತರುತ್ತದೆ. ಆದ್ದರಿಂದ ಕಠಿಣ ಪರಿಶ್ರಮ ಪರಿಹಾರಗಳನ್ನು ತೆಗೆದುಕೊಳ್ಳಿ. ಮೊದಲು ಎಲ್ಲಕ್ಕಿಂತ ಹೆಚ್ಚಾಗಿ ಸೂರ್ಯನ ಪರಿಹಾರವನ್ನು ತೆಗೆದುಕೊಳ್ಳಿ. ಭಾನುವಾರದಂದು ಆದಿತ್ಯ ಹೃದಯ ಸ್ತೋತ್ರವನ್ನು ಓದಿ. ಪ್ರತಿಯೊಬ್ಬ ವ್ಯಕ್ತಿಯ ಹಣೆಯ ಮೇಲೆ ಕುಂಕುಮ ಅಥವಾ ಶ್ರೀಗಂಧದ ತಿಲಕವನ್ನು ಹೊಂದಿರಬೇಕು. ಅನ್ವಯಿಸಿ ಮತ್ತು ಇನ್ನೊಂದು ಪರಿಹಾರವನ್ನು ಪ್ರಯತ್ನಿಸಿ.
ಅಂಧರಿಗೆ ಸಹಾಯ ಮಾಡುವುದು ನಿಮಗೆ ಈ ತಿಂಗಳು ಅತ್ಯಗತ್ಯ. ಸ್ನೇಹಿತರೆ, ಈ ತಿಂಗಳು ನೀವು ಶನಿಗ್ರಹದ ಪರಿಹಾರವನ್ನು ಸಹ ಮಾಡಬೇಕಾಗುತ್ತದೆ. ಶನಿವಾರದಂದು ರಾಹುಕಾಲದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ರಾಹುವಿನ ಸಂಯೋಗವನ್ನು ತಪ್ಪಿಸಲು ಸಾಸಿವೆ ಎಣ್ಣೆಯಿಂದ ತಯಾರಿಸಿದ ಆಹಾರವನ್ನು ಕಾರ್ಮಿಕರಿಗೆ ಬಡಿಸಬೇಕು. ಮತ್ತು ಈ ಮಾಸದಲ್ಲಿ ಸೂರ್ಯ ಮೌನವಾಗಿರಿ ಮತ್ತು ನಿಮ್ಮ ತಂದೆಯ ಆಶೀರ್ವಾದದೊಂದಿಗೆ ದಿನವನ್ನು ಪ್ರಾರಂಭಿಸಿ. ನಿಮ್ಮ ತಂದೆಯೊಂದಿಗೆ ವಾದದಿಂದ ದೂರವಿರಿ. ಬುಧಗ್ರಹಕ್ಕೆ ಪರಿಹಾರ: ಬುಧವಾರ ಪಕ್ಷಿಗಳಿಗೆ ಧಾನ್ಯಗಳನ್ನು ತಿನ್ನಿಸಿ, ಮೀನುಗಳಿಗೆ ಧಾನ್ಯಗಳನ್ನು ತಿನ್ನಿಸಿ ಮತ್ತು ಹಸುಗಳಿಗೆ ಮೇವನ್ನು ನೀಡಲು ಪ್ರಾರಂಭಿಸಿ. ಮತ್ತು ಇದು ಸಮಯ ಬುಧವಾರದಂದು ಹಸಿರು ಬಟ್ಟೆಗಳನ್ನು ಧರಿಸಿ. ಒಟ್ಟಾರೆ ಸ್ನೇಹಿತರೆ, ನೀವು ಈ ಪರಿಹಾರಗಳನ್ನು ಮಾಡಿದರೆ ಎಲ್ಲವೂ ಹೆಚ್ಚು ಉತ್ತಮವಾಗಿರುತ್ತದೆ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಮಾರ್ಚ್ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.